ಕೆಎಲ್ಇ ಶಿಕ್ಷಣ ಸಂಸ್ಥೆಯಲ್ಲಿ ಪ್ರತಿ ವರ್ಷದಂತೆ ಈ ವರ್ಷವೂ ಕೂಡ ಮಹಾಶಿವರಾತ್ರಿ ಜರುಗಿತು. ರುದ್ರಾಭಿಷೇಕ ಹಾಗೂ ಹಿಮಲಿಂಗ ದರ್ಶನ ಪಡೆದು ಪುನೀತರಾದರು. ಸಾಯಂಕಾಲ ಪ್ರಸಾದ ಜರುಗುವುದು ಹಾಗೂ ಕಾರ್ಯಕ್ರಮಗಳು ಇರುತ್ತದೆ. ಕೆಎಲ್ಇ ಶಿಕ್ಷಣ ಸಂಸ್ಥೆಯಲ್ಲಿ ಕಳೆದ ಇಪ್ಪತ್ತೆಂಟು ವರ್ಷಗಳಿಂದ ಶಿವಾಲಯದಲ್ಲಿ ವಿಶೇಷ ಪೂಜೆ, ಮಹಾನ್ ಶಿವರಾತ್ರಿ ಹಾಗೂ ಯುಗಾದಿ ಹಬ್ಬದಂದು ವಿಶೇಷ ಅಲಂಕಾರ ಜರುಗುತ್ತದೆ. ಇಂದು ಮಹಿಳಾ ದಿನಾಚರಣೆ ಹಾಗೂ ಶಿವರಾತ್ರಿ ಪೂಜೆ ಮಹಿಳೆಯರು ಅತಿ ವಿಜೃಂಭಣೆಯಿಂದ ಪೂಜೆ ಸಲ್ಲಿಸಿದರು. ಈ ಶಿವಾಲಯಕ್ಕೆ ಕೆಎಲ್ಇ ಅಧ್ಯಕ್ಷರಾದ ಡಾಕ್ಟರ್ ಪ್ರಭಾಕರ್ ಕೋರೆ ಹಾಗೂ ಮಹಾಂತೇಶ್ ಕವಟಗಿಮಠ್, ಸರ್ವ ಕೆಎಲ್ಇ ಸಂಸ್ಥೆಯ ಮುಖ್ಯಸ್ಥರು ಹಾಗೂ ಸಿಬ್ಬಂದಿ ವರ್ಗದವರು ಹಾಗೂ ಬಂದಂತಹ ಜನರು ಶಿವನ ಆಶೀರ್ವಾದವನ್ನು ಪಡೆದರು. ಸದಾಕಾಲ ಜನರ ಮೇಲೆ ಶಿವನ ಆಶೀರ್ವಾದ ಇರಲೆಂದು ಶಂಕರಯ್ಯ ಸ್ವಾಮಿಗಳು ಹೇಳಿದರು. ಈ ಸಂದರ್ಭದಲ್ಲಿ ಪ್ರಧಾನ ಅರ್ಚಕರಾದ ಶಂಕರಯ್ಯ ಹಿರೇಮಠ್, ಈರಯ್ಯ ಸ್ವಾಮಿಗಳು, ಆಡಳಿತ ಅಧಿಕಾರಿಗಳಾದ ಪ್ರಭಾಕರ್ ಕೋರೆ, ಮಹಾಂತೇಶ್ ಕವಟಗಿಮಠ್, ಡಾಕ್ಟರ್ ಪ್ರೀತಿ ಕೋರೆ, ಡಾಕ್ಟರ್ ಶಿವಯೋಗಿ, ಡಾಕ್ಟರ್ ವಿಡಿ ಪಾಟೀಲ್ ಹಾಗೂ ಸಾವಿರಾರು ಸದ್ಭಕ್ತರು ಉಪಸ್ಥಿತರಿದ್ದರು. ನಮ್ಮ C L nine Kannada YouTube ಚಾನೆಲ್ಗೆ ದಯವಿಟ್ಟು ಸಬ್ಸ್ಕ್ರೈಬ್ ಆಗುವ ಮೂಲಕ ಬೆಂಬಲಿಸಿ, ನಿಮ್ಮ ಸ್ನೇಹಿತರಿಗೂ ಶೇರ್ ಮಾಡಿ. ಸತ್ಯದ ಧ್ವನಿ ಪ್ರತಿಕ್ಷಣವೂ ನಿಮ್ಮೊಂದಿಗೆ. Bureau report Sameer Paniband, C L nine Kannada news, Belagavi.
ವರ್ಷ ಈ ಶಿವಾಲಯದಲ್ಲಿ ವಿಶೇಷವಾಗಿ ನಾವು ಅಲಂಕಾರ ಸೇವೆಯನ್ನು ಒಳಗಡೆ ಶಿವಲಿಂಗಕ್ಕೆ ಮಾಡಿದ್ದೇವೆ, ಅರ್ಧನಾರೀಶ್ವರ ಸ್ವರೂಪವನ್ನು. ಹಾಗೆ ಇನ್ನು ನಮ್ಮ ಒಂದು ತಂಡ, ನಮ್ಮ ಇಂಜಿನಿಯರಿಂಗ್ ಡಿಪಾರ್ಟ್ಮೆಂಟ್ ವತಿಯಿಂದ, ನಮ್ಮ ಕೆ ಎಲ್ ಇ ವಿಶ್ವವಿದ್ಯಾಲಯದ ಇಂಜಿನಿಯರಿಂಗ್ ಡಿಪಾರ್ಟ್ಮೆಂಟ್ ವತಿಯಿಂದ ಒಂದು ಶಿವಲಿಂಗವನ್ನು ಅತಿ ಅದು ಹಿಮಲಿಂಗ, ಹಿಮದಲ್ಲಿ ಐಸ್ನಲ್ಲಿ ಒಂದು ಹಿಮವನ್ನು ತಯಾರು ಮಾಡಿ, ಲಿಂಗವನ್ನು ತಯಾರು ಮಾಡಿ, ಆ ಐಸ್ದಲ್ಲಿ ಲಿಂಗವನ್ನು ಎಲ್ಲ ಸದ್ಭಕ್ತರು ಇಂದು ಸಂಜೆ ಮಟ್ಟ ಸಂಜೆವರೆಗೂ ಕೂಡ ಆ ಲಿಂಗದ ದರ್ಶನವನ್ನು ಎಲ್ಲ ಸದ್ಭಕ್ತರು ಪಡೀಲಿ, ಅವರ ಶ್ರೀರಕ್ಷಾ ಸದಾಕಾಲ ಅವ್ರ ಮೇಲೆ ಇರಲಿ ಅಂತೇಳಿ, ಭಗವಂತನ ಅನುಗ್ರಹ ಇರಲಿ ಅಂತೇಳಿ ಹಾರೈಸುತ್ತಾ ಆ ಶಿವನ ಆಶೀರ್ವಾದವನ್ನು ಎಲ್ಲ ಸದ್ಭಕ್ತರು ಪಡಿತಾ ಇದ್ದಾರೆ. ಮುಂಜಾನೆ ಲಕ್ಷಾಂತರ ಜನ ಇಲ್ಲಿ ಪ್ರತಿ ವರ್ಷ ಭಾಗವಹಿಸ್ತಾ ಇದ್ದಾರೆ. ಆದರೆ ಇವತ್ತು ಮಧ್ಯಾಹ್ನ ಇರೋದ್ರಿಂದ ಸ್ವಲ್ಪ ಜನಸಂಖ್ಯೆ ಕಡಿಮೆ ಇದೆ. ಆದರೆ ಬೆಳಗಿನ ಜಾವ ನಾಲ್ಕು ಗಂಟೆಯಿಂದ ಮಧ್ಯಾಹ್ನ ಹನ್ನೆರಡು ಗಂಟೆವರೆಗೂ ಇಲ್ಲಿ ಸರತಿ ಸಾಲಿನಲ್ಲಿ ಜನ ಸಾವಿರಾರು ಜನ ದರ್ಶನವನ್ನು ಪಡೆದಿದ್ದಾರೆ. ಸಂಜೆ ವಿಶೇಷ ಕಾರ್ಯಕ್ರಮಗಳಿರುವುದರಿಂದ ಸಂಜೆ ಎಲ್ಲ ಸದ್ಭಕ್ತರು ಇದು ಈ ಕಾರ್ಯಕ್ರಮದಲ್ಲಿ ಭಾಗಿಯಾಗಿ ಪುನೀತರಾಗಬೇಕಂತೇಳಿ ತಮ್ಮೆಲ್ಲರಲ್ಲೂ ಮನವಿ ಮಾಡ್ಕೊಳ್ತೇನೆ. ಸಾಯಂಕಾಲ ನಮ್ಮ ಶಿವಾಲಯ ಸಮಿತಿ ವತಿಯಿಂದ ಅಲ್ಪೋಪಹಾರದ ವ್ಯವಸ್ಥೆಯನ್ನು ಮಾಡಲಾಗಿದೆ. ಇದು ಸದ್ಭಕ್ತರಿಗೆ, ಬಂದಂಥ ಸದ್ಭಕ್ತರಿಗೆ ಭಜನಾ ಕಾರ್ಯಕ್ರಮ, ಸಾಂಸ್ಕೃತಿಕ ಕಾರ್ಯಕ್ರಮ ಮತ್ತು ಬಂದಂಥ ಎಲ್ಲ ಸದ್ಭಕ್ತರಿಗೂ ಖಜೂರ, ಬಾಳೆಹಣ್ಣು ಮತ್ತು ಸಾಬುದಾನಿ ಅಂತ ಅಲ್ಪೋಪಹಾರ ಫಲಗಳನ್ನು, ಉಪವಾಸದ ಫಲಗಳನ್ನು ನಾವು ಎಲ್ಲರಿಗೂ ಕೊಡ್ತಾ ಇದ್ದೇವೆ. ಗಂಗಾಜಲ, ರುದ್ರಾಕ್ಷಿಯನ್ನು ಕೊಡ್ತಾ ಇದ್ದೇವೆ. ಎಲ್ಲ ಸದ್ಭಕ್ತರು ಇದರ ಫಲವನ್ನು ಸದುಪಯೋಗ ಪಡಿಸ್ಕೋಬೇಕಂತೆ ತಮ್ಮೆಲ್ಲರಲ್ಲಿ ಕಳಕಳಿಯ ಮನವಿಯನ್ನು ಮಾಡ್ಕೊಳ್ತಾ ಇದ್ದೇನೆ. ವೇದಮೂರ್ತಿ ಶಂಕರಯ್ಯ ಶಾಸ್ತ್ರಿಗಳು, ಹಿರೇಮಠ, ಶಿವಾಲಯದ ಅರ್ಚಕರು, ಬೆಳಗಾವಿ.
ಹೆಸರು, ಫೋನ್ ನಂಬರ್ ಅಂದ್ರೆ ನಿಮ್ಮ ಹೆಸರು, ಇದು ಹೆಸರು ಅದ್ರಾಗ ಹೇಳೇನ್ರಿ. ಹೆಸರು, ಫೋನ್ ನಂಬರ್. ಎಷ್ಟು ಮೆಂಬರ್?
ಏನು
ನಿಮ್ಮದೇ ಒಂದೇ ಹಾಕಿದ್ರಿ?
ನಂಬರ್ ಒಂದು ಸಾಕು ಸರ್, ಹೆಸರು ಬೇಕಾದ್ರೆ.
ಹ್ಞೂ, ಹೆಸರು, ಫೋನ್ ನಂಬರ್ ಯಾರು?
ದಿವಸದಿಂದ ನಮ್ಮ ಕೆಎಲ್ಇ ಶಿಕ್ಷಣ ಸಂಸ್ಥೆಯಲ್ಲಿ ನಾನು ಹಾಗೂ ಕೆಎಲ್ಇ ಶಿಕ್ಷಣ ಸಂಸ್ಥೆಯಲ್ಲಿ ಕೆಲಸ ಮಾಡಲಿಕ್ಕೆ ಇಪ್ಪತ್ತೆಂಟು ವರ್ಷ ಆತು. ಇಪ್ಪತ್ತ ಎಂಟು ವರ್ಷದಿಂದ ನಡೆದಿರ್ತಕ್ಕಂಥ ನಮ್ಮ ಶಿವಾಲಯದಲ್ಲಿ ಅದ್ಭುತವಾಗಿ ನಡೆದಿರ್ತಕ್ಕಂಥ ಮಹಾಶಿವರಾತ್ರಿ ದಿವಸ ಹಾಗೂ ದೀಪಾ ಯುಗಾದಿ ಹಬ್ಬದ ದಿವಸ ಕೂಡ ದೊಡ್ಡ ಒಂದು ದೊಡ್ಡ ಮಟ್ಟದಲ್ಲಿ ಕಾರ್ಯಕ್ರಮ ನಡೀತಾವೆ ಮತ್ತು ಸಾವಿರಾರು ಭಕ್ತರು ನಮ್ಮ ಶಿವಾಲಯಕ್ಕೆ ಬರ್ತಾ ಇದ್ದಾರೆ. ಹಾಗೂ ಮುಂದೆ ಇದೇ ಮಹಿಳಾ ದಿನಾಚರಣೆ ಇರುವುದರಿಂದ ಹಾಗೂ ಈ ಶಿವಾಲಯದಲ್ಲಿ ಒಂದು ಅದ್ಭುತವಾದಂಥ ಕಾರ್ಯಕ್ರಮಗಳನ್ನು ನಡೀತಾವೆ. ಮತ್ತು ಅದೇ ರೀತಿಯ ಎಲ್ಲ ಸಕಲ ಸದ್ಭಕ್ತರು ಒಂದು ವಿಜೃಂಭಣೆಯಿಂದ ಬಂದು ಶಿವನ ಆಶೀರ್ವಾದವನ್ನು ಪಡೆದುಕೊಂಡು ಹೋಗುತ್ತಾರೆ. ಅದೇ ರೀತಿಯಾಗಿ ಸಾಯಂಕಾಲ ಆರು ಗಂಟೆಗೆ ಮತ್ತು ಕಾರ್ಯಕ್ರಮಗಳು ಇರ್ತವೆ. ಮಹಾಪ್ರಸಾದವನ್ನು ಹಾಗೂ ಇರುತ್ತದೆ. ಎಲ್ಲ ಎಲ್ಲ ದಯವಿಟ್ಟು ಬರಬೇಕು. ಮತ್ತು ಹಾಗೂ ನಮ್ಮ ಬೆಳಗಿನ ಜಾವ ನಮ್ಮ ಸಂಸ್ಥೆಯ ಕಾರ್ಯಾಧ್ಯಕ್ಷರಂತ ಡಾಕ್ಟರ್ ಪ್ರಭಾಕರ್ ಕೋರೆ ಸಾಹೇಬರು ಬಂದಿದ್ರು ಹಾಗೂ ಮಾಂತೇಶಣ್ಣ ಕವಟಗಿಮಠ ಸಾಹೇಬರು ಕೂಡ ಬಂದಿದ್ರು. ಎಲ್ಲ ಪದಾಧಿಕಾರಿಗಳು ಬಂದಿದ್ರು. ಎಲ್ಲ ಅವರಿವರನ್ನದೇ ಎಲ್ಲ ಪದಾಧಿಕಾರಿಗಳು ಬಂದು ಈ ಸಂಸ್ಥೆಗೆ ಒಂದು ಈ ಶಿವನ ಅದ್ಭುತವಾದಂಥ ಒಂದು ಒಂದು ಒಳ್ಳೇದ ತಂದು ಕೊಟ್ಟಿದೆ. ಅದಕ್ಕೆ ಈ ಎರಡು ಚಲೋ ಮಾತನ್ನು ಹೇಳಿ ನಾನು ಮುಗಿಸ್ತಾ ಇದ್ದೇನೆ.
ಪ್ರತಿ ವರ್ಷ ನಾವು ಕೆಎಲ್ಇ ವಿಶ್ವವಿದ್ಯಾಲಯದ ಶಿವಾಲಯದಲ್ಲಿ ಬಹಳ ವಿಜೃಂಭಣೆಯಿಂದ ಮಹಾಶಿವರಾತ್ರಿಯನ್ನು ಆಚರಿಸ್ತೀವಿ. ನಮ್ಮ ಸ್ವಾಮಿಗಳಾದಂಥ ಶಿವಶಂಕರ ಸ್ವಾಮಿಗಳವರು ಮುಂಜಾನೆ ನಾಲ್ಕು ಗಂಟೆಗೆ ಎದ್ದು ನಾಲ್ಕು ಗಂಟೆಯಿಂದ ಪೂಜೆ ಎಲ್ಲ ಸ್ಟಾರ್ಟ್ ಮಾಡಿದ್ದಾರೆ. ಸ್ಟಾರ್ಟ್ ಎಲ್ಲ ಮಾಡಿ ಈಗ ನಮ್ಮ ಚೇರ್ಮನ್ರು, ನಮ್ಮ ಡೈರೆಕ್ಟರ್ ಸಾಹೇಬರು ಎಲ್ಲರೂ ಬಂದು ಆಶೀರ್ವಾದ ತಗೊಂಡು ಹೋಗಿದ್ದಾರೆ. ಎಲ್ಲ ಜನ ಜಂಗುಳಿ ತುಂಬಾ ಇದರಿಂದ ನಡೆದಿತ್ತು. ಈಗ ಈಗ ಮತ್ತೆ ಈವ್ನಿಂಗ್ ಮಹಾಪ್ರಸಾದವನ್ನು ನಾವು ಕೊ- ನಮ್ಮ ಶಿವಾಲಯದ ವತಿಯಿಂದ ನಾವು ಮತ್ತೆ ಪ್ರಸಾದವನ್ನು ಕೊ- ಕೊಡ್ತಾ ಇದ್ದೇವೆ. ದಯವಿಟ್ಟು ಎಲ್ಲರೂ ಬಂದು ಮಹಾಪ್ರಸಾದವನ್ನು ಸ್ವೀಕರಿಸಬೇಕಾಗಿ ತಮ್ಮೆಲ್ಲರ ಕಡೆ ಕಳಕಳಿಯ ವಿನಂತಿ. ಇವರು ನಮ್ಮ ಶಂಕರಯ್ಯ ಸ್ವಾಮಿಗಳವರು ಶಂಕರಯ್ಯ ಸ್ವಾಮಿಗಳವರು ಶಿವಾಲಯದ ಮುಖ್ಯ ಅರ್ಚಕರು. ಇವರು ಇವತ್ತು ಮುಂಜಾನೆಯಿಂದ ಶಿವಾಲಯದ ಮಹಾಶಿವ ಶಿವರಾತ್ರಿ ಅಂಗವಾಗಿ ಮುಂಜಾನೆಯಿಂದ ಪ- ಎಲ್ಲ ಪೂಜಾವನ್ನು ನೆರವೇರಿಸಿದ್ದಾರೆ.
ಇಲ್ಲಿ ಇದು ಜೆ ಎನ್ ಎಮ್ ಸಿ, ಇದು ಇದು ಜೆ ಎನ್ ಎಮ್ ಸಿ ರೀ ಸರ್. ಇಲ್ಲಿ ನಮ್ಮ ಶಿವನ ಗುಡಿ ಐತ್ರಿ. ಇಲ್ಲಿ ವರಾಂದೆ ಸ್ವಲ್ಪ ಮನಸ್ಸಿಗೆ ಶಾಂತಿ ಆಕೈತ್ರಿ. ಆರಾಮ್ ಇಲ್ಲಿ ಧ್ಯಾನ ಮಾಡಾಕ ಚಲೋ ಆಕೈತಿ. ಒಂದ್ ಸ್ವಲ್ಪ ಬಂದ ಕುಂತ್ರ ಚಲೋ ಅನ್ಸೈತಿ. ಒಂದ್ ಸ್ವಲ್ಪ ಆರಾಮ್ ಅನ್ಸಿದಂಗ ಅನ್ಸೈತಿ. ಆಮೇಲೆ ಇಲ್ಲೇ ಸಮೀಪ ಕಾಲೇಜ್ ಸಮೀಪ ಐತಿ. ಯಾರ್ ಬೇಕಾದವ್ರು ಬಂದು ಕುಂಡ್ತಾರ್ರಿ ಸರ್. ಆಮೇಲೆ ಇಲ್ಲಿ ಪೂಜೆದು ಚಲೋ ಮಾಡ್ತಾರ್ರಿ. ಒಂದ್ ಸ್ವಲ್ಪ ಚಲೋ ಐತ್ರಿ. ಆಮೇಲೆ ಇಲ್ಲಿ ಇವತ್ತ ಮಹಾಶಿವರಾತ್ರಿ ಐತ್ರಿ. ಇವತ್ತು ಮಹಿಳಾ ದಿನಾಚರಣೆ ಐತ್ರಿ. ಇಲ್ಲಿ ಮಸ್ತ್ ಚಲೋ ಪೂಜಾನು ಮಾಡ್ತಾರೆ, ಚಲೋ ಇದನ್ನ ಪೆಂಡಾಲ್ ಹಚ್ತಾರೆ. ಆಮೇಲೆ ಹಾ ಟ್ರ ಇಲ್ಲಿದ trust company K L E trust company ಚಲೋ ಐತ್ರಿ ಇಲ್ಲಿ. ಅನುಕೂಲ ಚಲೋ ಐತಿ,
ಭಾಳ ಅನುಕೂಲ ಆಗಿದೆ.
ಭಾಳ ಅನುಕೂಲ ಐತ್ರಿ ಇಲ್ಲೆಲ್ಲ. ಆಮೇಲೆ ಚಲೋ ಐತ್ರಿ, ವಾತಾವರಣ ಇಲ್ಲಿ ಚಲೋ ಐತ್ರಿ.
ಗಾರ್ಡನ್ ಮೇಂಟೆನೆನ್ಸ್ ಅದು ಎಲ್ಲ ಚಲೋ ಮಾಡಾರ. ಆಮೇಲೆ ಆಮೇಲೆ ಇಲ್ಲಿ ಕಮಿಟಿ ಅವರು ಚಲೋ ರೆಸ್ಪಾನ್ಸ್ ಇದನ್ನ ಮಾಡ್ತಾರ. ಆಮೇಲೆ ಇಲ್ಲಿ ನಾವು ಎವ್ರಿ ಡೇ ಆಫ್ಟರ್ನೂನ್ ನಾವು ಇಲ್ಲೇ ಬರ್ತೀವಿ. ಯಾಕಂದ್ರೆ ನಾವು ಆಫೀಸ್ ವರ್ಕ್ ಒಳಗಡೆ ಸ್ವಲ್ಪ ಒಂದು ಹಾಫ್ ಆನ್ ಅವರ್ ನಾವು ಇಲ್ಲಿ ಟೈಮ್ ಸ್ಪೆಂಡ್ ಮಾಡಿ ಹೋಗ್ತೀವಿ. ಇಲ್ಲಿ ಗಾರ್ಡನ್ ಒಳಗಡೆ ಆಯ್ತು, ಆ, ಮ- ಮಧ್ಯಾಹ್ನ ಇಲ್ಲಿ ಟೆಂಪಲ್ಗೆ ಬಂದ ಕೂಡಲೇ ನಮ್ಗೊಂದು ಸ್ವಲ್ಪ ಶಾಂತಿ ಸಿಕ್ಕಂಗ, ವರ್ಕ್ ಪ್ರೆಷರ್ ಒಳಗಾದ್ರೂ ನಮ್ಗೆ ಒಂದು ಸ್ವಲ್ಪ ರಿಲ್ಯಾಕ್ಸೇಷನ್ ಅನಿಸ್ತದೆ ಇಲ್ಲಿ. ಸೊ ಹಂಗಾಗಿ ನಾವು ಎವ್ರಿ ಡೇ ಮಧ್ಯಾಹ್ನ ಒಂದರಿಂದ ಒಂದೂವರೆ ತನಕ ನಾವು ಇಲ್ಲಿ ಬಂದು ಕುತ್ಕೊಂಡು ಎರಡು ಗಂಟೆ ತನಕನೂ ನಾವು ಇಲ್ಲಿ ಕುತ್ಕೊಂಡು ದೇವ್ರದ್ದು ಇದನ್ನ ಮಾಡಿ ಹೋಗ್ತೀವಿ. ನಮ್ಗೆ ಇಲ್ಲಿ ಭಾಳ ಅನುಕೂಲ ಆಗ್ಯದ. ನಿಯರೆಸ್ಟ್ ಪೂಜಾರಿ ಆಯ್ತು, ಎಲ್ಲರೂ ಆಯ್ತು, ನಮ್ಗೆ ಸೆಕ್ಯೂರಿಟಿ ಆಯ್ತು, ಎಲ್ಲ ಭಾಳ ಸಪೋರ್ಟ್ ಮಾಡ್ತಾರೆ ಎಲ್ಲನೂ. ಇಲ್ಲಿ ಜನನೂ ಜಾಸ್ತಿ ಬರ್ತಾರೆ. ಯಾಕಂದ್ರೆ ಇಲ್ಲಿ ಕ್ಲೀ ಕ್ಲೀನ್ ಅದು ಭಾಳ ಭಾಳ ಚಲೋ ಅದ. ಆಮೇಲೆ ಗಾರ್ಡನ್ ಅದು ಭಾಳ ಚಲೋ ಅದ. ಆಮೇಲೆ ಇಲ್ಲಿ ಫಿಶ್ ಫಿಶ್ನು ಇರ್ತಾವೆ ಇದ್ರ ಒಳಗಡೆ, ಪಾಂಡ್ ಒಳಗಡೆ. ಆಮ್ಯಾಗ ಗಿಡಗಳು, ಸರೌಂಡಿಂಗ್ ಗಿಡ ಗಿಡ ಎಲ್ಲ ಫುಲ್ ಕೂಲ್ ಆಗಿರ್ತದ. ಸೊ ಹಂಗಾಗಿ ಶಿವ ಮಂದಿರ ನಮ್ಗೆ ಇದು ಭಾಳ ಇಷ್ಟ ಆಗ್ತದ. ಆಮೇಲೆ ಇಲ್ಲಿ ಭಾಳ ಅನುಕೂಲ ಅದ ಎಲ್ಲ.
ಎಲ್ಲ ಪ್ರ- ಪ್ರಭಾಕರ್ ಕೋರೆ ಸಾಹೇಬ್ರ ಭಾಳ ಚಲೋ ತಂಗಿ ಇದನ್ನ ಮ್ಯಾನೇಜ್ ಮಾಡ್ತಾರ. ಆಮೇಲೆ ಇಲ್ಲಿ ಶಂಕರಯ್ಯ ಸ್ವಾಮಿಗಳು ಭಾಳ ಆಕ್ಟಿವ್ ಆಗಿ ಇಲ್ಲಿ ಅವ್ರ ಮಾರ್ಗದರ್ಶನ ಒಳಗೆ ಭಾಳ ಚಲೋ ನಡೆದದ. ಹಿಂಗ ಮುಂದೆ ಕಂಟಿನ್ಯೂ ಆಗಲಿ, ಹಂಗ ಹಿಂಗ ಕ್ಲೀನ್ ಮೇಂಟೈನ್ ಮಾಡ್ಕೊಂತ ಹೋಗ್ಲಿ ಅಂತೇಳಿ, ದೇವ್ರ ಕೃಪಾ ಮತ್ತು ಆಶೀರ್ವಾದ ಇವ್ರಿಗೆ ಸದಾ ಇರಲಿ ಅಂತ ಹೇಳಿ ನನ್ನ ಮಾತು ಎರಡು ಮುಗಿಸ್ತೀನಿ.
तो दुकान में दुकान में कैसा ले तो चलता है।
हाँ, ले रहे ले रहा पूरा ले।
ये कौन सा
एस वन हमारे सब डालता है।
ये गवर्नमेंट का गवर्नमेंट का चैनल है ना, वो चल आता है ना?
आता है, हमारे एस वन है।
एफ वन है क्या?
हाँ, अभी चल रहा है।
ओके ओके, ಚಲೋ ಆತು ಸರ್, ತುಂಬ thanks sir.
Facebook Facebook सब सब वायरल, सब वायरल।
ಯಾವ ಯಾವ
अभी आदमी ज़्यादा टीवी देख रहा है, मोबाइल देख रहा है, अभी मोबाइल देख रहा है, यूट्यूब यूट्यूब।
ನನ್ನ ಮಗ मोबाइल अभी अभी यूट्यूब में आता है ना? ಹಾಂ, ಓಕೆ ಓಕೆ. Zero
इसको डालने का। तो नहीं उठाए।
ಇಪ್ಪತ್ತೈದು ಮೇಲೆ ಗಾಡಿ ಹಚ್ತೇವೆ. ನಮ್ಮ eight double zero
ಬರೀ.
eight double zero WhatsApp ಐತೆ.
ಆಯ್ತು.